ಬಸವಕಲ್ಯಾಣ ನಗರಸಭೆ ಪೌರಾಯುಕ್ತರನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿ ಬಿಎಸ್ಪಿಯಿಂದ ಬಸವಕಲ್ಯಾಣ ನಗರದಲ್ಲಿ ಪ್ರತಿಭಟನೆ. ಬಸವಕಲ್ಯಾಣ ನಗರಸಭೆ ಪೌರಾಯುಕ್ತ ರಾಜು ಡಿ ಬನ್ಕರ್ ಅವರು ಅವ್ಯವಹಾರ ನಡೆಸಿದ್ದು, ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ಬಹುಜನ್ ಸಮಾಜ ಪಕ್ಷದ ವತಿಯಿಂದ ಬಸವಕಲ್ಯಾಣದ ನಗರಸಭೆ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಬಸವಕಲ್ಯಾಣ ತಹಸೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರದಲ್ಲಿ ಬಸವಕಲ್ಯಾಣ ನಗರಸಭೆ ಪೌರಾಯುಕ್ತ ರಾಜು ಡಿ ಬನ್ಕರ್ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ, ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಆಗ್ರಹಿಸಲಾಗಿದೆ. ನಗರಸಭೆ ಪೌರಾಯುಕ್ತರಾಗಿ ರಾಜು ಡಿ ಬನ್ಕರ್ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಭ್ರಷ್ಟಾಚಾರ ಹದಗೆಟ್ಟಿದೆ. ಸರ್ವೆ ನಂಬರ್ 46/3, 59/1, 135/1, 53 ಸರ್ವೆ ನಂಬರ್ 106/5, ಬಸವಕಲ್ಯಾಣ 34/9, 51/6 ಅಕ್ರಮ ಖಾತೆ ನೋಂದಣಿ ಮಾಡಿರುತ್ತಾರೆಂದು ಆರೋಪಿಸಲಾಗಿದ್ದು, ಬಸವಕಲ್ಯಾಣದ ನಗರದ ಸರ್ವೆ ನಂಬರ್ 266 ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿ ಇದ್ದರೂ ಸಹ ಖಾತೆ ಮಾಡಿದ್ದು, 124, 52/1 ಗ್ರಾಮೀಣ ಪ್ರದೇಶದ ಸರ್ವೆ ನಂಬರ್ 4/1 ಸರ್ಕಾರದ ಅನುಮೋದನೆ ಪಡೆಯದೆ ನಗರಸಭೆ ಸಂಖ್ಯೆ ಹಾಕಿ ಈ ಖಾತಾ ಮಾಡಿರುತ್ತಾರೆಂದು ಆರೋಪಿಸಲಾಗಿದೆ. ಸದರಿ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ಮೂಲಭೂತ ಸೌಲಭ್ಯಗಳು ಇರುವುದಿಲ್ಲ. ಆದರೂ ಕೂಡ ಇಂತಹ ಸ್ಥಳದಲ್ಲಿ ಈ ಖಾತಾ ಮಾಡಿರುತ್ತಾರೆ ಮತ್ತು 15ನೇ ಹಣಕಾಸಿನಲ್ಲಿ ಕೆಲವು ಕೆಲಸ ಆಗಿರುವುದಿಲ್ಲ, ಅವು ಕಾಮಗಾರಿ ಬಿಲ್ಲು ಎತ್ತಿರುತ್ತಾರೆ ಮತ್ತು ಬಸವಕಲ್ಯಾಣ ನಗರದಲ್ಲಿ ರಸ್ತೆ ಗುಂಡಿ ಮುಚ್ಚುವ ಸಲುವಾಗಿ ಹಣ ದುರ್ಬಳಕೆ ಹಾಗೂ ಭ್ರಷ್ಟಾಚಾರ ಮಾಡಿರುತ್ತಾರೆ. ಕೆಲವು ಬೋರ್ವೆಲ್ಗಳು ರಿಪೇರಿ ಮಾಡದೆ ಬೋಗಸ್ ಬಿಲ್ಲು ಮಾಡಿರುತ್ತಾರೆ ಎಂದು ಬಿಎಸ್ಪಿ ತಾಲೂಕಾಧ್ಯಕ್ಷರಾದ ಶಂಕರ್ ಪುಲೇರವರು ಗಂಭೀರ ಆರೋಪ ಮಾಡಿರುವುದು ತಾವು ಚಿತ್ರದಲ್ಲಿ ಕಾಣಬಹುದು. ಈ ಸಂದರ್ಭದಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಅಶೋಕ್ ಬಿ ಮಂಟಾಳ್ಕರ್, ಜ್ಞಾನೇಶ್ವರ್ ಶಿಂಗಾರೆ, ಜಿಲ್ಲಾಧ್ಯಕ್ಷ ಕಪಿಲ್ ಗೋಡ್ಬೋಲೆ, ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಗಿರೆ, ತಾಲೂಕಾಧ್ಯಕ್ಷ ಶಂಕರ್ ಪುಲೆ, ಇರ್ಶೆಟ್ಟಿ ಮುಲ್ಗೆ, ಮಕ್ಬೂಲ್ ಸಾಬ್, ರವಿ ಉದಾತೆ, ರಮೇಶ್ ರಾಠೋಡ್, ಸಚಿನ್ ಕಾಂಬ್ಳೆ, ಮಹಾದೇವ್ ಹಾಗೂ ಚಂದ್ರಶೀಲ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚರಣಕ್ಕೆ ವಂದಿಸುತ್ತಾ, ಅದೇ ರೀತಿ ಬಹುಜನ್ ಸಮಾಜದ ಹೋರಾಟಗಾರರು ಎಲ್ಲ ನಮ್ಮ ಮಹಾಪುರುಷರ ಚರಣಕ್ಕೆ ವಂದಿಸುತ್ತಾ, ಇಲ್ಲಿ ಏನಿವತ್ತ ಒಂದಿಂದು ಪ್ರತಿಭಟನೆ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ. ಬಸವಕಲ್ಯಾಣ ನಗರಸಭೆಯಲ್ಲಿ ಯಾಕೆ ನಾವು ಧರಣಿ ಮಾಡತ್ತೀವಿ ಅಂಬೋದು ಫಸ್ಟ್ ಇದು ಎಲ್ಲರಿಗೂ ಗೊತ್ತಾಗಬೇಕು. ಯಾಕೆ ಇಲ್ಲಿನ ವ್ಯವಸ್ಥೆಯನ್ನು ಕೆಟ್ಟ ಹೋಗ್ಯದ ಎಂಬುದು ಗೊತ್ತಾಗಬೇಕು. ಇಲ್ಲಿರುವ ಅಧಿಕಾರಿಗಳು ಏನವ್ರು ಮನ್ಮಾನಿ ಕೆಲಸ ಮಾಡ್ತಾ ಇದ್ದಾರ, ಇದು ಕಚೇರಿ ಅವ್ರದ್ದು ಅಥವಾ ಗೌರ್ಮೆಂಟ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಸ್ವಂತ ಕಚೇರಿಯನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿರುವ ಬಡವರ ಸಮಸ್ಯೆ ಕೇಳ್ತಾ ಇಲ್ಲ. ಯಾವಾಗ ಇಲ್ಲಿ ಬಡವರು ಬಂದಾಗ ಅವ್ರ ಹತ್ರ ದುಡ್ಡು ನೋಚುವ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು ಕಣ್ಣಿಂದ, ಇಲ್ಲಿ ಹಿಡಿದು ಪೂರಾ ಬಂಗ್ಲಾವರೆಗೆ ಯಾವುದೇ ರಸ್ತೆಯನ್ನು ಸರಿ ಇಲ್ಲ, ಪೂರಾ ಕೆಟ್ಟ ಹೋಗಿದೆ. ಅದೇ ರಸ್ತೆಯಿಂದ MLA ಅವರು ಓಡಾಡ್ತಾರೆ, ಅದೇ ರಸ್ತೆಯಿಂದ ನಮ್ಮ ಸಂಸದ ಓಡಾಡ್ತಾರೆ, ಮಿನಿಸ್ಟರ್ ಓಡಾಡ್ತಾರೆ. ಆದ್ರೆ ಅವ್ರಿಗೆ ಯಾರಿಗೂ ಅವು ಗಾಡಿ ಕಾಣಿಸ್ತಾ ಇಲ್ಲ, ಅವು ಗುಂಡಿಗಳನ್ನು ಕಾಣಿಸ್ತಾ ಇಲ್ಲ, ರಸ್ತೆ ಹದಗೆಟ್ಟಿಂದು ಕಾಣಿಸ್ತಾ ಇಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಇಲ್ಲಿಂದ ಕೂಡಲೇ ಅಮಾನತು ಮಾಡಬೇಕಂತ ಹೇಳಿ ನಾನು ಆಗ್ರಹಿಸ್ತೇನೆ. ಏನಿದು CMC ಕಚೇರಿ ಇವ್ರದ್ದು, ರಾಜು ಬಣಕರ್ ಅವ್ರದ್ದು ಸ್ವಂತ ಮನೆ ಅಂತ ಹೇಳಿ ತಿಳ್ಕೊಂಡಿದ್ದಾರೋ ಅಥವಾ ಗೌರ್ಮೆಂಟ್ದು ಕಚೇರಿ ಅಂತ ತಿಳ್ಕೊಂಡಿದ್ದಾರೋ ಅದು ಜನರಿಗೆ ಅರ್ಥ ಆಗ್ತಾ ಇಲ್ಲ. ಜನರ ಸಮಸ್ಯೆ ಬಂದಾಗ ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಸೀದಾ ಕೆಲಸ ಆಗ್ತಾ ಇಲ್ಲ. ಯಾಕೆ ಕೆಲಸ ಆಗ್ತಾ ಇಲ್ಲ? ನಾನು ಮೊಟ್ಟ ಮೊದಲಿಗೆ ಈ ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದ ಹೇಳುತ್ತಾ, ಅದೇ ರೀತಿ ನಮ್ಮನ್ನು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆ ರೀತಿಯಿಂದ ಸಹಕಾರ ಮಾಡ್ತಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ, ಬಂದಿದ್ದ ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಹಿರಿಯರು ಹಾಗೂ ನಮ್ಮ ರಾಜ್ಯ ಕಾರ್ಯದರ್ಶಿಗಳು, ಜಿಲ್ಲಾಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ಸ್ವಾಗತ ಹೇಳಿ, ಇಲ್ಲಿ ಏನು ಧರಣಿ ಮಾಡ್ತಾ ಇದ್ದೀವಿ ಗೊತ್ತಾ ನಗರಸಭೆ ಎದುರ, ಇದು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ ಇದು ಆಗಿ ನಗರಸಭೆಯಾಗಿದೆ. ಭ್ರಷ್ಟಾಚಾರದಲ್ಲಿ ಏನಂತಂದ್ರೆ ಪೂರಾ ತೊಡಗೋಗಿದೆ. ಇಲ್ಲಿರುವ ನಗರಸಭೆಯಲ್ಲಿ ಪ್ರತಿಯೊಂದು ಕೆಲಸಕ್ಕೆ ದುಡ್ಡು ದೋಚುವ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಜಾಗಗಳನ್ನು ಕಂಪ್ಲೇಂಟ್ ಕೊಟ್ಟಿರು ಇಲ್ಲಿವರೆಗೆ ಯಾವ ರೀತಿಯಿಂದ ತೆರವುಗೊಳಿತಿಲ್ಲ. ನಗರಸಭೆಯಲ್ಲಿ ನಾವು 2024ರಲ್ಲಿ ಕೊಟ್ಟಿದ್ದೀವಿ ಗಾರ್ಡನ್ ಓಪನ್ ಮಾಡಿ ಅಂತೇಳಿ, ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಕೆಲಸ ಮಾಡ್ತಾ ಇಲ್ಲ. ಅದು ಆಯಿತು. CA ಸೈಡ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿವಿ, ಅದು ಕೂಡ ಇನ್ನೂ ಇಲ್ಲಿ ತನಕ ಯಾವುದೇ ರೀತಿಯಿಂದ ತೆರವುಗೊಳ್ಳಿಲ್ಲ. ಅದೇ ರೀತಿ ಏನಪ್ಪ ಅಂತಂದರೆ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಇದರ CA side ಬಗ್ಗೆ ಕೇಳಕ್ಕೆ ಹೋಗಿದಾಗ ಹಾಗೂ 15 ಫೈನಾನ್ಸ್ ಹಣ ದುರುಪಯೋಗ ಮಾಡಿದ್ದು ಕೇಳಕ್ಕೆ ಹೋದಾಗ ಅವರ ಮೇಲೆ ಗುಂಡಾ ವರ್ತನೆ ಹಾಗೂ ಅವಾಚ್ಯ ಶಬ್ದದಿಂದ ವರ್ತನೆಗಳನ್ನು ಮಾಡಿದ್ದಕ್ಕೆ ಇವತ್ತು ನಾವು ಇದು ಎಲ್ಲ ರೀತಿಯಿಂದ ಖಂಡನೆ ಮಾಡಿ ನಾವು ಒಂದು ದಿನದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಇದು ಏನಂತಂದರೆ, ನಮ್ಮ ಪೌರಾಯುಕ್ತ ಅಧಿಕಾರಿ ರಾಜು.ಡಿ.ಬಣಕರ್ ಅವರಿಗೆ ಅಮಾನತು ಮಾಡುವ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೇವೆ ತಹಶೀಲ್ದಾರ್ ಮುಖಾಂತರ. ಇದು ತಹಶೀಲ್ದಾರ್ ಅವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಈ ಲೆಟರ್ ನೀವು ಇಲ್ಲೇ ಇಟ್ಬೇಡ್ರಿ, ದಯಮಾಡಿ ಗೊತ್ತಿನ ತಾರೀಕದಾಗ ಇದಕ್ಕೆ ಫಾರ್ವರ್ಡ್ ಮಾಡ್ಬೇಕನ್ನೋದು ನಂದು ರಿಕ್ವೆಸ್ಟ್ ಇದೆ. ಯಾಕಂತಂದರೆ ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಂಪ್ಲೇಂಟ್ ಹೋದಾಗ ತಾವು ಕೂಡ ಒಳ್ಳೆ ರೀತಿಯಿಂದ ಸಹಕಾರ ಮಾಡಿದಾಗ ಮಾತ್ರ ಇಂಥ ಭ್ರಷ್ಟಾಚಾರ ತಡೆಯಲಿಕ್ಕಾಗ್ತದ, ಇಲ್ಲಾಂದ್ರೆ ಆಗಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು.